ಬಸವ ನಿನ್ನ ಸೇವೆ ಮಾಡುವ, ಬಸವ ನಿನ್ನ ಸೇವೆ ಮಾಡುವ ಮನವಯನಗೆ ನೀಡಯ್ಯ, ಮನವಯನಗೆ ನೀಡಯ್ಯ. ಭಾವ ತುಂಬಿ ವಚನ ಹಾಡುವ, ಭಾವ ತುಂಬಿ ವಚನ ಹಾಡುವ ಗುಣವಯನಗೆ ಹರಿಸಯ್ಯ, ಗುಣವಯನಗೆ ಹರಿಸಯ್ಯ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸರ್ವರಿಗೂ ಶರಣು ಶರಣ. ಉಂಬಾಗಳಿಲ್ಲೆನ್ನ ಓ ತಾ ಉಡುವಾಗಳಿಲ್ಲೆನ್ನ ಆ ತನ್ನ ಬಂಧುಗಳು ಬಂದಾಗಳಿಲ್ಲೆನ್ನ, ಉಂಬಾಗಳಿಲ್ಲೆನ್ನ ಆ ಉಡುವಾಗಳಿಲ್ಲೆನ್ನ ಓ ತನ್ನ ಬಂಧುಗಳು ಬಂದಾಗಳಿಲ್ಲೆನ್ನ. ಲಿಂಗಕ್ಕೆ ಇಲ್ಲೆಂಬ ಜಂಗಮಕ್ಕೆ ಇಲ್ಲೆಂಬ, ಲಿಂಗಕ್ಕೆ ಇಲ್ಲೆಂಬ ಜಂಗಮಕ್ಕೆ ಇಲ್ಲೆಂಬ, ಬಂದ ಪುರಾತರಿಗೆ ಇಲ್ಲೆಂಬ, ಬಂದ ಪುರಾತರಿಗೆ ಇಲ್ಲೆಂಬ, ಲಿಂಗಕ್ಕೆ ಇಲ್ಲೆಂಬ ಜಂಗಮಕ್ಕೆ ಇಲ್ಲೆಂಬ, ಬಂದ ಪುರಾತರಿಗೆ ಇಲ್ಲೆಂಬ. ಸಾವಾಗ ದೇಹವನ್ನು ದೇಗುಲಕ್ಕೆ ಒಯ್ಯೆಂಬ, ಸಾವಾಗ ದೇಹವನ್ನು ದೇಗುಲಕ್ಕೆ ಒಯ್ಯೆಂಬ, ದೇವರಿಗೆ ಆಹೆಳ ಬಿಟ್ಟಿ ಹೇಳಿತ್ತೆ ಕೂಡಲ ಸಂಗಮ ದೇವಾ, ಕೂಡಲ ಸಂಗಮ ದೇವಾ, ಕೂಡಲ ಸಂಗಮ ದೇವಾ, ಕೂಡಲ ಸಂಗಮ ದೇವಾ. ಉಂಬಾಗಳಿಲ್ಲೆನ್ನ ಆ ತಾವುಡುವಗಳಿಲ್ಲೆನ್ನ ಆ ತನ್ನ ಬಂಧುಗಳು ಬಂದಾಗಳಿಲ್ಲೆನ್ನ. ಲಿಂಗಕ್ಕೆ ಇಲ್ಲೆಂಬ ಜಂಗಮಕ್ಕೆ ಇಲ್ಲೆಂಬ, ಲಿಂಗಕ್ಕೆ ಇಲ್ಲೆಂಬ ಜಂಗಮಕ್ಕೆ ಇಲ್ಲೆಂಬ, ಬಂದ ಪುರಾತರಿಗೆ ಇಲ್ಲೆಂಬ. ಸಾವಾಗ ದೇಹವನ್ನು ದೇಗುಲಕ್ಕೆ ಒಯ್ಯೆಂಬ, ದೇವರಿಗೆ ಆ ಹೆಣ ಬಿಟ್ಟಿ ಹೇಳಿತ್ತೆ ಕೂಡಲ ಸಂಗಮ ದೇವಾ, ಕೂಡಲ ಸಂಗಮ ದೇವಾ, ಕೂಡಲ ಸಂಗಮ ದೇವಾ, ಕೂಡಲ ಸಂಗಮ ದೇವಾ. ಇದು ಬಸವಣ್ಣನವರ ಒಂದು ಅಪರೂಪದ ವಚನ. ಅಂದ್ರೆ ಹೆಚ್ಚು ಪ್ರಚಲಿತದಲ್ಲಿ ಇಲ್ಲ ಇದು. ಶಿವಬಸವ ಅನ್ನುವಂತಹ ಒಂದು ವಚನದ ಕ್ಯಾಸೆಟ್ ಆಗಿತ್ತು ಈಗ ಒಂದು 35 ವರ್ಷಗಳ ಹಿಂದೆ. ಆ ಒಂದು ವಚನ, ಆ ಕ್ಯಾಸೆಟ್ನಲ್ಲಿ ಬರ್ತಕ್ಕಂತಹ ವಚನ ಇದು. ಉಂಬಾಗ ಇಲ್ಲೆನ್ನ, ಉಡುವಾಗ ಇಲ್ಲೆನ್ನ. ಅಂದ್ರೆ ಊಟ ಮಾಡೋದು, ಹಬ್ಬ ಮಾಡೋದು, ಮತ್ತೆ ನೆಂಟರು ಇಷ್ಟಕ್ಕೆ ಕೊಡೋದಕ್ಕೆ ಯಾವುದಕ್ಕೂ ಇಲ್ಲ ಅನ್ನಲ್ಲ ಒಂದು. ಉಂಬಾಗಳಿಲ್ಲೆನ್ನ, ಉಡುವಾಗಳಿಲ್ಲೆನ್ನ, ತನ್ನ ಬಂಧುಗಳು ಬಂದಾಗ ಇಲ್ಲೆನ್ನ. ಇಲ್ಲೆನ್ನ. ಬಂಧುಗಳು ಅಂದ್ರೆ ಅಣ್ಣ ತಮ್ಮಂದ್ರು, ನೆಂಟರು, ಇಷ್ಟರು, ಅವ್ರಿಗೆಲ್ಲ ಕೊಡ್ತಾನೆ, ಚೆನ್ನಾಗಿ ಊಟ ಮಾಡ್ತಾನೆ. ಲಿಂಗಕ್ಕೆ ಇಲ್ಲೆಂಬ, ಜಂಗಮಕ್ಕೆ ಇಲ್ಲೆಂಬ, ಬಂದ ಪುರಾತರಿಗೆ ಇಲ್ಲೆಂಬ. ಪುರಾತನ ಅಂದ್ರೆ ಹಿರಿಯರು, ಗುರುಗಳು, ಬಸವಣ್ಣವ್ರ ಕೆಲಸ ಮಾಡ್ತಾ ಇರ್ತಕ್ಕಂಥವ್ರು, ಬಸವಾದಿ ಪ್ರಮಥರು ಅನ್ನೋ ಅರ್ಥ. ಒಟ್ಟು ದೇವರಿಗಾಗಿ ಯಾರು ಮೀಸಲಾಗಿರ್ತಾರೆ, ಸಮಾಜಕ್ಕಾಗಿ ರಾಷ್ಟ್ರಕ್ಕಾಗಿ ಯಾರು ಬದ್ಧರಾಗಿರ್ತಾರೆ, ಅವರೇ ಪುರಾತನರು, ಅವರೇ ಹಿರಿಯರು. ಅಂಥವ್ರು ಬಂದಾಗ ಮಾತ್ರ ಇಲ್ಲ ಅಂತನಂತೆ. ಪರಮಾತ್ಮನ ಕೆಲ್ಸಕ್ಕಿಲ್ಲ ಅಂತನಂತ. ಲಿಂಗಕ್ಕೆ ಇಲ್ಲೆಂಬ, ಜಂಗಮಕ್ಕೆ ಇಲ್ಲೆಂಬ, ಬಂದ ಪುರಾತರಿಗೆ ಇಲ್ಲೆಂಬ. ಆದ್ರೆ ಈ ಭೂಪ ಹೆಂಗಿದಾನಂದ್ರೆ, ಸಾವು ಬಂದಾಗ ಅವ್ರಿಗೆ ತುಂಬಾ ಹಿಂಸೆ ಆಗತ್ತೆ ಜಿಪುಣರಿಗೆ. ಅವರು ಶರೀರ ಬೇಗ ಬಿಟ್ಟು ಹೋಗಕ್ಕೆ ಇಷ್ಟಪಡ್ತಿರಲ್ಲ, ಒಂದ್ ಜೀವ ಸಾಯಕ್ಕೆ ಇಷ್ಟಪಡ್ತಿರಲ್ಲ, ಆದ್ರೆ ಸಾವಿನ ಸಂಕಟ ತಪ್ಪೋದಿಲ್ಲ. ಅದಕ್ಕೆ ಆ ಸಾಯೋ ವೇಳೆಗೆ ಅವನೇನಂತಾನಂತೆ, ಸಾವಾಗ ದೇಹವನ್ನು ದೇಗುಲಕ್ಕೆ ಒಯ್ಯೆಂಬ. ಅರ್ಥ ಆಗತ್ತ ನಿಮ್ಗೆಲ್ಲ? ಹಿಂದಿನ ಕಾಲದಲ್ಲಿ ನಂಬಿಕೆ ಇತ್ತು, ಈಗ ಆ ನಂಬಿಕೆ ಇಲ್ಲ ಬಿಡಿ. ಇವಾಗ ಈಗ ಸಾವಾಗ ICUಗೆ ಹಾಕ್ರಿ ಅಂತಾರೆ.
ಹಾಸ್ಪಿಟ್ಲಿಗೆ ಹಾಕ್ರಿ, ICUಗೆ ಹಾಕ್ರಿ ಅಂತಾರೆ. ಬೇರೆಯವರು ಹಾಕೇ ಬಿಡ್ತಾರೆ. ದೇವಾಲಯಕ್ಕೆ ಯಾರು ತಗೊಂಡು ಹೋಗಲ್ಲ. ದೇವಾಲಯಕ್ಕೆ ತಗೊಂಡು ಹೋದ್ರೆ ಸ್ವಲ್ಪ ಉಚಿತವಾಗಿ ಫ್ರೀಯಾಗಿ ಆಗ್ತಿತ್ತು, ಗೊತ್ತಾಯ್ತಲ್ಲ. ಅಟ್ಲೀಸ್ಟ್ ಆ ಪೂಜಾರಿಗೆ ಒಂದು 2 ರೂಪಾಯಿ ಹಾಕಿದ್ರೆ, 5 ರೂಪಾಯಿ ಹಾಕಿದ್ರೆ, 10 ರೂಪಾಯಿ ಹಾಕಿದ್ರೆ ಖುಷಿಯಿಂದ ಅವನು ಮೋಕ್ಷ ಕೊಡಿಸ್ತಿದ್ನೇನೋ. ಆದ್ರೆ ಈಗ ICUನಲ್ಲಿ 1 ಲಕ್ಷ, 2 ಲಕ್ಷ, 3 ಲಕ್ಷ, ಕೆಲವು ಸಾರಿ 10-10 ಲಕ್ಷ, ಹೆಂಗೆಂಗ ಅವ್ರು ಶ್ರೀಮಂತರಿರ್ತಾರೆ ಅವ್ರು ಅಷ್ಟಷ್ಟು ಲಕ್ಷಗಳು ಹೆಚ್ಚಾಕೊಂತ ಹೋಗ್ತಾವ ICUನಲ್ಲಿ ಇಟ್ಟು. ಆವಾಗ ಆ ಪದ್ಧತಿ ಇತ್ತು. ಸಾವಾಗ ದೇಹವನ್ನು ದೇಗುಲಕ್ಕೆ ಒಯ್ಯೆಂಬ, ದೇವರಿಗೆ ಆ ಹೆಣ ಬಿಟ್ಟಿ ಹೇಳಿದ್ದೆ. ಅಂದ್ರೆ ದುಡ್ಡು ಖರ್ಚು ಮಾಡಿಲ್ಲ ಒಳ್ಳೇದಕ್ಕಾಗಿ, ದೇವರಿಗಾಗಿ. ಅದಂಗೀಗ ಬಿಟ್ಟಿ ಸಾಕ್ಷಿ ಹೇಳ್ಬಿಡುತ್ತೆ ದೇವರಿಗೆ ಆ ಹೆಣ ಬಿಟ್ಟಿ ಹೇಳಿತ್ತೆ ಅಂದ್ರೆ ಆವಾಗ ಶಿವನಿಗೆ ಶಿಫಾರಸ್ ಮಾಡುತ್ತಾ ಅದು ಗುಡಿಗೆ ಅಂತ ಕೇಳುತ್ತೆ. ಆ ಗುಡಿಯ ದೇವರು ಶಿವನಿಗೆ ಉಚಿತವಾಗಿ ಶಿಫಾರಸ್ ಮಾಡಲ್ಲ, ಅದಕ್ಕೆ ದುಡ್ಡೇ ಕೊಟ್ಟಿಲ್ವಲ್ಲ ನೀನು. ಆದ್ರಿಂದ ದೇವರಿಗೆ ಆ ಹೆಣ ಬಿಟ್ಟಿ ಹೇಳಿತ್ತೆ, ಸುಮ್ನೆ ಫ್ರೀ ಆಗಿ ಹೆಂಗೆ ಹೇಳತ್ತಪ್ಪ. ಬಿಟ್ಟಿ ಅಂದ್ರೆ ಫ್ರೀ ಅಂದ್ರೆ ಅದು ಸಾಧ್ಯ ಇಲ್ಲ. ನೀವು ಅಂದ್ರೆ ಈ ಜನರಲ್ಲಿ 3 ಪ್ರಕಾರದ ಜನರನ್ನು ಕಾಣಬಹುದು. ಈಗ ಬಸವಣ್ಣವ್ರು ಹೇಳಿದ್ರಲ್ಲ, ಇವ್ರು ಒಂದನೇ ಪ್ರಕಾರದವ್ರು ಅಥವಾ ಮಧ್ಯಮದವ್ರು ಇವರು. ಈ ಅಣ್ಣ ತಮ್ಮಂದ್ರಿಗಾದ್ರೂ ಕೊಡ್ತಾನೆ, ಬಂಧುಗಳಿಗಾದ್ರೂ ಕೊಡ್ತಾನೆ, ಹಬ್ಬಕ್ಕಾದ್ರೂ ಖರ್ಚು ಮಾಡ್ತಾನೆ ಅಂತ ಹೇಳ್ತಾರೆ ಇದ್ರಲ್ಲಿ. ಉಂಬಾಗಳಿಲೆನ್ನ, ಉಡುವಾಗಳಿಲೆನ್ನ, ತನ್ನ ಬಂಧುಗಳು ಬಂದಾಗಳಿಲ್ಲೆನ್ನ, ಇದು ಬೇಷ್ ಪರವಾಗಿಲ್ಲ. ಇನ್ ಕೆಲವ್ರು ಹೆಂಗಿರ್ತಾರೆ ಗೊತ್ತಾ, ಅವ್ರ ಅಣ್ಣ ತಮ್ಮಂದ್ರಿಗೂ ಕೊಡಲ್ಲ, ಹಬ್ಬಕ್ಕೂ ಖರ್ಚು ಮಾಡಲ್ಲ, ಅಷ್ಟ್ ಕೆಟ್ಟ ಚಪ್ಪಂಡಿರ್ತಾರೆ. ಅಂದ್ರೆ ಉಣ್ಣೋದು ಇಲ್ಲ, ಅವ್ರು ತಾವೇ ಉಣ್ಣಲ್ಲ, ನೀನ್ ಬೇರೆಯವ್ರಿಗೇನು ಉಣಿಸ್ತಾರೆ. ಇವರು ಲೀಸ್ಟ್, ಇವನು ಮಧ್ಯಮ, ಇವನು ಅಣ್ಣ ತಮ್ಮಂದ್ರೆ ಖರ್ಚು ಮಾಡ್ತಾನಲ್ಲ, ಬಂಧುಗಳು ಬಂದಾಗ ಇಲ್ಲ ಅನ್ನಲ್ವಲ್ಲ, ಇವನು ಮಧ್ಯಮ. ಇನ್ನು ಉತ್ತಮರು ಯಾರಪ್ಪ ಅಂತಂದ್ರೆ ಅವರು ದೇಶಕ್ಕಾಗಿ, ದೇವರಿಗಾಗಿ, ಧರ್ಮಕ್ಕಾಗಿ ಇವು ಖರ್ಚು ಮಾಡ್ತಾರೆ. ಬಂಧುಗಳು ಬಂದಾಗಲೂ ಇಲ್ಲ ಅನ್ನಲ್ಲ, ತಮ್ಮ ಶಕ್ತಿಯ ಅನುಸಾರವಾಗಿ, ಇನ್ನು ತಮ್ಮ ಶಕ್ತಿ ಮೀರಿ. ಕೆಲವು ಸಾರಿ ಕೆಲವು ದಾನಿಗಳು ಹೆಂಗಿರ್ತಾರೆ ಅಂದ್ರೆ, ಅವರಿಗೆ ಕೇಳಕ್ ಬಂದವ್ರಿಗೆ ಕೊಡದೇ ಇರಕ್ಕಾಗಲ್ಲ, ಸಾಲ ಸೋಲ ಮಾಡಿದ್ರು ಕೊಟ್ಬಿಡ್ತಾರೆ, ಆ ಥರದವರು ಉಂಟು. ಹೀಗೆ ಇಂಥವರು ಜಗತ್ತಿನಲ್ಲಿ ಇದ್ದಾರೆ. ಕಡಿಮೆ ಸಂಖ್ಯೆ ಇದ್ರು ಕೂಡ ದಾನಿಗಳು ಇವತ್ತಿಗೂ ಇದ್ದಾರೆ. ದಾನಿಗಳಿದ್ದಾರೆ ಅಂತ ತಿಳ್ಕೊಂಡು ಇಂತಹ ಎಲ್ಲ ಕೆಲಸಗಳು, ಮಠ, ಮಂದಿರ, ಗುಡಿ, ಚರ್ಚು, ಮಸೀದಿ ಯಾವುದೇ ಕಟ್ಟ್ರಿ, ದಾನಿಗಳಿದ್ರೆ ಅವು ಸಾಧ್ಯ ಆಗತ್ತೆ, ಇಲ್ದಿದ್ರೆ ಸಾಧ್ಯ ಆಗೋದಿಲ್ಲ. ಗುರುಗಳೊಬ್ಬರೇ ಆಗ್ಲಿ, ಸ್ವಾಮೀಜಿಗಳೊಬ್ಬರೇ ಆಗ್ಲಿ, ಅಥವಾ ಯಾರೋ ಪೂಜಾರಿಗಳೊಬ್ಬರೇ ಆಗ್ಲಿ ಮಾಡಕ್ಕಾಗಲ್ಲ.
ಎಲ್ಲರೂ ಕೈ ಕೂಡಿಸಿದ್ರೆ, ಹನಿ ಹನಿಗೂಡಿದ್ರೆ ಹಳ್ಳ ಅನ್ನೋ ಹಾಗೆ ಆಗತ್ತೆ. ಅದನ್ನ ನಾವೆಲ್ಲರೂ ಅಭ್ಯಾಸ ಮಾಡ್ಕೋಬೇಕು. ಸರ್ವಜ್ಞನ ವಚನ ಹೆಜ್ಜೆ ಹೆಜ್ಜೆಗೂ ಜ್ಞಾಪಿಸ್ಕೋಬೇಕು. ಕೊಟ್ಟದ್ದು ತನಗೆ, ಬಚ್ಚಿಟ್ಟದ್ದು ಪರರಿಗೆ, ಕೊಟ್ಟಿದ್ದು ಕೆಟ್ಟಿತೆನಬೇಡ, ಶಿವನಲ್ಲಿ ಕಟ್ಟಿಹುದು ಬುತ್ತಿ ಸರ್ವಜ್ಞ. ಶಿವನಲ್ಲೇ ಆ ಲೆಕ್ಕ ಇರುತ್ತಂತೆ. ಆದ್ರಿಂದ ಕೊಡುವ ಪ್ರಸಂಗ ಬಂದಾಗ, ಕೊಡುವ ಶಕ್ತಿ ಇದ್ದಾಗ ಕೊಟ್ಟು ಉಂಬುವವನೇ ಶ್ರೇಷ್ಠನಾದವನು. ಇದಿಷ್ಟು ಇವತ್ತಿನ ವಚನ. ಸರ್ವರಿಗೂ ಶರಣು ಶರಣ.